ಎಲ್ರಿಗೂ ನಮಸ್ಕಾರ. ಈ ದಿನ ಒಂದು ಹೊಸ ಸ್ವಯಂ ಚಿಕಿತ್ಸಾ ವಿಧಾನವನ್ನು ಕಲ್ತ್ಕೊಳ್ಳೋಣ. ನನ್ನ ಜೊತೆಗೆ ನೀವೊಂದು ಚಟುವಟಿಕೆಯನ್ನು ಮಾಡಬೇಕು, ಆಯಿತಾ? ನಿಮ್ಮ ಬೆರಳುಗಳನ್ನು ಹೀಗೆ ಮೂಗಿನ ಹೊಳ್ಳೆಯ ಕೆಳಗಡೆ ಇಟ್ಕೊಳ್ಳಿ. ಇನ್ನೂ ಒಂದು ವಿಧಾನ ಅಂದರೆ ಒಂದು ಸಣ್ಣ ಪೇಪರ್ ತುಂಡನ್ನು ಇಟ್ಕೊಂಡು ಕೂಡ ಅಭ್ಯಾಸ ಮಾಡಿ ನೋಡಬಹುದು. ಹೀಗೆ ಇಟ್ಕೊಂಡಾಗ ನಿಮಗೇನು ಅನ್ನಿಸ್ತಾ ಇದೆ? ಉಸಿರು ಯಾವ ಹೊಳ್ಳೆಯಿಂದ ಹೆಚ್ಚಾಗಿ ಬರ್ತಾ ಇದೆ ಗಮನಿಸ್ಕೊಳ್ಳಿ. ನಾವು ಅಂದ್ಕೊಂಡಿರ್ತೀವಿ ಎರಡೂ ಹೊಳ್ಳೆಗಳಿಂದ ಉಸಿರು ತಗೋತೀವಿ, ಎರಡೂ ಹೊಳ್ಳೆಗಳಿಂದ ಉಸಿರನ್ನು ಬಿಡ್ತೀವಿ ಅಂತ ಅಂದ್ಕೊಂಡಿರ್ತೀವಿ. ಈಗ ಒಂದು ಸಲ ಕಣ್ಮುಚ್ಚಿ ಬೆರಳುಗಳನ್ನು ಅಲ್ಲಿಟ್ಕೊಂಡು ಗಮನಿಸಿದಾಗ ನಿಮಗೆ ಗೊತ್ತಾಗತ್ತೆ ಯಾವ ಹೊಳ್ಳೆಯಿಂದ ಹೆಚ್ಚಾಗಿ ಉಸಿರು ಬರ್ತಾ ಇದೆ ಅಂತ. ಗುರುತಿಸ್ಕೊಂಡ್ರಾ? ಹಾಂ, ನಮ್ಮ ರೈಟ್ ನಾಸ್ಟ್ರಿಲ್ ಅಂದರೆ ನಮ್ಮ ಬಲ ಹೊಳ್ಳೆ ಏನಿದೆ ಅದನ್ನು ನಾವು ಸೂರ್ಯನಾಡಿ ಅಂತ ಕರಿತೀವಿ. ಎಡ ಹೊಳ್ಳೆ ಏನಿದೆ ಅದನ್ನು ಚಂದ್ರನಾಡಿ ಅಂತ ಕರಿತೀವಿ. ಪ್ರಾಣಾಯಾಮದಲ್ಲಿ ಇದೆಲ್ಲವನ್ನು ನೀವು ಅಭ್ಯಾಸ ಮಾಡಿರ್ತೀರ, ಗೊತ್ತಿರುತ್ತೆ. ಯಾರು ಬೇಗ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡ್ತಿರ್ತಾರೋ ಅವ್ರಿಗೆ ಇದರ ಪರಿಚಯ ಖಂಡಿತವಾಗಿ ಇರುತ್ತೆ, ಆಯಿತಾ? ಚಂದ್ರನಾಡಿ, ಸೂರ್ಯನಾಡಿ ಇದರ ಬಗ್ಗೆ ಈಗ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾರಲ್ಲಿ ಸೂರ್ಯನಾಡಿ ಹೆಚ್ಚು ಆ್ಯಕ್ಟಿವ್ ಆಗಿರುತ್ತೋ ಅವರು ಸ್ವಭಾವ ಅಥವಾ ದೇಹದ ಪ್ರಕೃತಿ ಏನಾಗಿರುತ್ತೆ ಅಂದರೆ ಉಷ್ಣ ಹೆಚ್ಚಾಗಿರುತ್ತೆ. ಅವರಲ್ಲಿ ಹೀಟ್ ಬಾಡಿ ಅಂತ ಹೇಳ್ತೀವಲ್ವ, ಹಾಗೆ ಉಷ್ಣಾಂಶ ಹೆಚ್ಚಾಗಿರುತ್ತೆ. ಯಾರಲ್ಲಿ ಚಂದ್ರನಾಡಿ ಆ್ಯಕ್ಟಿವ್ ಆಗಿರುತ್ತೋ ಅವರಲ್ಲಿ ಶೀತದ್ಮಯಿ ಅಂತ ಹೇಳ್ತಾರೆ. ಕೇಳಿದೀವ ಈ ಪದಗಳನ್ನು ಕೇಳಿರ್ತೀವಿ ಅಲ್ವಾ? ಆದರೆ ಯಾಕೆ ಅನ್ನೋದು ಗೊತ್ತಿರೋದಿಲ್ಲ. ಲಾಜಿಕ್ ಕೂಡ ನಾವು ತಿಳ್ಕೊಬೇಕಾಗತ್ತೆ. ಚಂದ್ರನಾಡಿ ಹೆಚ್ಚಾಗಿತ್ತು ಅಂತಂದರೆ ಅದು ಶೀತಲ. ಈಗ ಚಂದ್ರ ಅಂದ್ರೇ ಶೀತಲ, ಸೂರ್ಯ ಅಂದರೆ ಹೀಟ್, ಉಷ್ಣ ಅಲ್ವಾ? ಹಾಗಾಗಿ ಇದು ಮೊದಲನ ವಿಚಾರ ನಾವು ಈ ಸ್ವರ ವಿಜ್ಞಾನದಲ್ಲಿ ತಿಳ್ಕೊಳ್ತಿರುವಂಥದ್ದು. ಹೌದು ಸ್ನೇಹಿತರೆ, ನಾವು ತಿಳ್ಕೊಳ್ತಿರುವಂಥದ್ದು ಸ್ವರ ವಿಜ್ಞಾನ. ಇದು ಮೊಟ್ಟ ಮೊದಲ ಹಂತ. ಇದರಲ್ಲಿ ನೀವು ಈ ವಿಚಾರ ಯಾವುದನ್ನ, ಸೂರ್ಯನಾಡಿ ಯಾವುದು, ಚಂದ್ರನಾಡಿ ಯಾವುದು ಅಂತ ತಿಳ್ಕೊಂಡ್ರಿ. ಈಗ ನಿಮಗೊಂದು ಚಟುವಟಿಕೆ ಏನಂದರೆ, ನಾಳೆಯಿಂದ ನೀವು ಇಡೀ ದಿನ ಸ್ವಲ್ಪ ಅಬ್ಸರ್ವ್ ಮಾಡಬೇಕು. ಪ್ರತಿ ಒಂದು ಕಾಲು ಗಂಟೆಗೆ ಬೇಡ, ಒಂದು ಗಂಟೆಗೆ ಅಂತಲೇ ಅಂದ್ಕೊಳ್ಳಿ. ಒಂದು ಗಂಟೆಗೆ ನೀವು ಅಲಾರಾಮ್ ಇಟ್ಕೊಂಡ್ರೂ ಪರವಾಗಿಲ್ಲ, ಅಬ್ ಈ ಥರ ಗುರುತಿಸ್ಕೋಬೇಕು. ಏನೋ ಒಂದು ವ್ಯತ್ಯಾಸ ನಿಮ್ಗೆ ಗೊತ್ತಾಗತ್ತೆ. ನೀವು ಒನ್ ಅವರ್ ಈ ನಾಸ್ಟ್ರಿಲಿಂದ, ಈ ಹೊಳ್ಳೆಯಿಂದ ಉಸಿರನ್ನ ಬಿಡ್ತಿದ್ರೆ ಮ ಮುಂದಿನ ಒಂದು ಗಂಟೆಗಳಲ್ಲಿ ಅದೇನಾಗುತ್ತೆ, ಈ ಹೊಳ್ಳೆಗೆ ಶಿಫ್ಟ್ ಆಗಿರುತ್ತೆ. ಈ ರೀತಿ ಅದು ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಆಗಿ ಅದು ಬದಲಾವಣೆಯನ್ನು ಮಾಡ್ಕೊಳ್ತಾ ಉಸಿರಾಟ ನಡೀತಾ ಇರುತ್ತೆ. ಎರಡೂ ಹೊಳ್ಳೆಗಳಿಂದ ಯಾವಾಗ ಆಗತ್ತೆ?
ಅದನ್ನು ಕೂಡ ಹೇಳ್ತೀನಿ. ಯಾವಾಗ ಈ ಹೊಳ್ಳೆಯಿಂದ ಈ ಹೊಳ್ಳೆಗೆ ಶಿಫ್ಟ್ ಆಗಬೇಕಲ್ವ, ಈಗ ಸ್ವಲ್ಪ ಒನ್ ಅವರ್ ಸೂರ್ಯನಾಡಿ ನಡೀತಾ ಇತ್ತು, ಆ ನಂತರದಲ್ಲಿ ಅದು ಚಂದ್ರನಾಡಿಗೆ ಶಿಫ್ಟ್ ಆಗಬೇಕು. ಆಗ ಏನಾಗುತ್ತೆ, ಎರಡೂ ನಾಡಿಗಳಲ್ಲೂ ಉಸಿರಾಟ ಪ್ರಕ್ರಿಯೆ ಶುರುವಾಗುತ್ತೆ. ಆಯಿತಾ? ಆ ಒಂದು five seconds, five to six seconds ಅಷ್ಟೆ. ಮತ್ತು ಒಂದೇ ಹೊಳ್ಳೆಯಲ್ಲಿ ಉಸಿರಾಟ ನಡೀತಾ ಇರುತ್ತೆ. ಇದನ್ನು ನೀವು ನಾಳೆ ದಿನ ಅಭ್ಯಾಸವನ್ನು ಮಾಡಿ ಗುರುತಿಸ್ಕೊಂತು ಅಂತಂದರೆ ಮುಂದಿನ ನಾವು ಹೆಜ್ಜೆಯನ್ನು ಇಡೋಣ. ಈ ಸ್ವರ ವಿಜ್ಞಾನ ಅನ್ನುವಂಥದ್ದು ಅದ್ಭುತವಾದಂತಹ ವಿಜ್ಞಾನ, ಸೈನ್ಸ್, ಯಾವುದೇ ರೀತಿಯ ಮೂಢನಂಬಿಕೆ ಇಲ್ಲ. ನಮ್ಮ ಪೂರ್ವಜರು ಅನೇಕ ವಿಚಾರಗಳನ್ನು ನಮಗೆ ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾರೆ ಹೊರತು ಆದರೆ ಹಿಂದಿನ ಲಾಜಿಕ್ನ ನಾವು ಸರಿಯಾಗಿ ತಿಳ್ಕೊಳ್ಳದೆ ಯಾಕೆ, ಏನು, ಹೇಗೆ ಅಂತ ಕೇಳದೆ ಬಂದ್ಬಿಟ್ಟಿದ್ದೀವಿ. ಈಗ ಅದನ್ನು ತಿಳ್ಕೊಳ್ಳೋಣ. ತಿಳ್ಕೊಂಡಿದ್ದೇ ಆಯಿತು ಅಂದರೆ ನಮ್ಮ ಕೆಲಸದಲ್ಲಿ ಯಶಸ್ಸನ್ನು ಕಾಣ್ಬೋದು. ಅದು ಉದ್ಯೋಗವೇ ಇರಲಿ, ಮನೆಯಲ್ಲಿ ಇರಲಿ, ಕೆಲಸಗಳು ಸುಗಮವಾಗಿ ಸರಳವಾಗಿ ನಡೀತಾ ಹೋಗುತ್ತೆ, ಯಶಸ್ಸು ಸಿಗತ್ತೆ. ಯಾಕೆಂದರೆ ಕೆಲವರು ಹೇಳ್ತಾ ಇರ್ತಾರೆ, ನಾನು ಏನೇ ಮಾಡಿದ್ರೂ ಕೂಡ ನನಗೆ ಯಶಸ್ಸು ಅನ್ನೋದೇ ಸಿಗೋದಿಲ್ಲ, ಕೈಗೆ ಬಂತುತ್ತು ಬಾಯಿಗೆ ಬರಲ್ಲ, ಈ ರೀತಿಯೆಲ್ಲ ಹೇಳ್ತಿರ್ತಾರೆ. ಇನ್ನು ಮುಂದೆ ಹಾಗಾಗಲ್ಲ. ಯಾಕೆ? ನಾವು ಸ್ವರ ವಿಜ್ಞಾನವನ್ನು ಕಲಿತೀವಿ. ಎರಡನೇದು ಏನು, ಉದ್ಯೋಗಸ್ಥರಲ್ಲಿ ಅನೇಕರಿಗೆ ಒಂಥರ ಹೆಕ್ಟಿಕ್ ಡೇ ಆಗಿತ್ತಪ್ಪ ಇವತ್ತು, ಹೆಕ್ಟಿಕ್ ಡೇ ಆಗಿತ್ತು ಅಂತ ಹೇಳ್ತಾರೆ. ಯಾಕೆ? ನಾವು ಹೇಗೆ ಕೆಲಸದ ಆರಂಭ, ಶ್ರೀ ಗಣೇಶ ಅಂತೀವಲ್ವ, ಹೇಗೆ ಕೆಲಸವನ್ನು ಆರಂಭ ಮಾಡಬೇಕು, ಯಾವಾಗ ಮಾಡಬೇಕು, ಯಾವ ನಾಡಿ ನಡೀತಿದ್ದಾಗ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಅದನ್ನು ತಿಳ್ಕೊಳ್ಳೋಣ. ಇನ್ನು ಮಕ್ಕಳು, ಇದಂತೂ ಮಕ್ಕಳಿಗಾಗಿ ನಾವು ಒಂದು ವಿಶೇಷವಾದ ತರಗತಿಯನ್ನು ಖಂಡಿತ ಮಾಡ್ತೀವಿ. ಯಾವಾಗ ಅದನ್ನು ಕೂಡ ಮುನ್ ಮುಂದೆ ತಿಳಿಸ್ತೀವಿ. ಮಕ್ಕಳು ಚೆನ್ನಾಗಿ ಓದ್ಕೊಂಡು ಹೋಗಿರ್ತಾರೆ, ಎಲ್ಲವನ್ನ ಕಲ್ತಿರ್ತಾರೆ, ಆದರೆ ಪರೀಕ್ಷೆಗೆ ಬರೆಯೋಣ ಅಂತ ಕೂತಾಗ ನೆನಪಿಗೆ ಬರೋದಿಲ್ಲ. ಕಲ್ತಿದ್ರಲ್ಲ, ಯಾಕೆ ನೆನಪಿಗೆ ಬರ್ತಾ ಇಲ್ಲ, ಯಾಕೆ ಬ್ಲ್ಯಾಂಕ್ ಆಗ್ತಾ ಇದೆ? ಹಾಗಾದರೆ ಪರೀಕ್ಷೆಯನ್ನು ಬರೆಯುವಾಗ ಪೆನ್ನನ್ನು ಯಾವ ಕೈಯಲ್ಲಿ ತಗೋಬೇಕು, ಯಾವಾಗ ಪರೀಕ್ಷೆಯನ್ನು ಶುರು ಮಾಡಬೇಕು, ಆನ್ಸರ್ ಶೀಟ್ನ ಯಾವ ಕೈಯಿಂದ ಇಸ್ಕೋಬೇಕು, ಇದೆಲ್ಲವನ್ನು ಕೂಡ ನಾವು ಅವ್ರಿಗೂ ಕೂಡ ನಾವು ತಿಳಿಸ್ಕೊಡ್ತೀವಿ. ಇನ್ನು ಕೊನೆಯದಾಗಿ ನಮಗೆ ಕೆಲವೊಂದು ಇಂಡೈಜೆಷನ್ ಪ್ರಾಬ್ಲಮ್ಗಳು ಕಂಡು ಬರ್ತಾ ಇರುತ್ತೆ, ಅಂದರೆ ಅಜೀರ್ಣದ ಸಮಸ್ಯೆ ಕಂಡು ಬರ್ತಾ ಇರುತ್ತೆ. ನಾವು ಒಂದು ನೀರು ಕುಡಿದ್ರೂ ಕೂಡ ದಪ್ಪ ಹೋಗ್ಬಿಡ್ತಾ ಇರ್ತೀವಿ. ಈ ಥರ ಎಷ್ಟೊಂದು ಸಮಸ್ಯೆಗಳಾಗ್ತಾ ಇರುತ್ತೆ. ಯಾವಾಗ ನೀರು ಕುಡಿಬೇಕು, ಯಾವಾಗ ಊಟವನ್ನು ಮಾಡಬೇಕು, ನಮ್ಮ ಡೈಜೆಷನ್ ಚೆನ್ನಾಗಾಗಬೇಕು ಅಂದರೆ ಏನು ಮಾಡಬೇಕು, ಇದೆಲ್ಲವನ್ನು ನಾವು ಈ ಸ್ವರ ವಿಜ್ಞಾನದಲ್ಲಿ ಮುಂದಿನ ಹಂತಗಳಲ್ಲಿ ತಿಳ್ಕೊಳ್ತಾ ಹೋಗ್ತೀವಿ. ನಿಮಗೂ ಕೂಡ ಆಸಕ್ತಿ ಇತ್ತು ಅಂತಂದರೆ ಖಂಡಿತ ನಮ್ಮ ಜೊತೆಗೆ ಕನೆಕ್ಟ್ ಆಗಿರಿ. ಮುಂದಿನ ವಿಚಾರಗಳನ್ನು ನಾವು ಕಾರ್ಯಾಗಾರದಲ್ಲಿ ತಿಳ್ಕೊಳ್ತಾ ಸಾಕ್ತೀವಿ. ಸ್ವರ ವಿಜ್ಞಾನ ಇದು ನಿಮ್ಮ ಮಕ್ಕಳ ಭವಿಷ್ಯವನ್ನೇ ಬದಲಾಯಿಸತ್ತೆ. ಯಾಕಂದರೆ ಅವರಲ್ಲಿ ಯಾಕೆ ಏನು ಅನ್ನೋ ಪ್ರಶ್ನೆ ಇದೆ ನಿಜ, ಆದರೆ ಅವ್ರಿಗೆ ಲಾಜಿಕ್ಕಾಗಿ ತಿಳಿಸ್ಕೊಟ್ಟಾಗ ಹೌದಾ, ಪ್ರಯೋಗ ಮಾಡಿ ನೋಡೋಣ ಅಂತ ಹೇಳಿ ಪ್ರಯೋಗವನ್ನು ಮಾಡ್ತಾರೆ, ಅವರಿಗೆ ಸಿದ್ಧಿಸತ್ತೆ. ಚಿಕ್ಕ ವಯಸ್ಸಿನಿಂದನೇ ಅವ್ರು ಇದನ್ನು ಕಲ್ತ್ಕೊಂಬಿಡ್ತು ಅಂತಂದರೆ ಅವರ ಜೀವನ ಸುಂದರವಾಗಿರತ್ತೆ.
ಹಾಗಾಗಿ ಅವ್ರಿಗೆ ತಿಳಿಸ್ಬೇಕು ಅಂದರೆ ಯಾರು ಕಲಿಬೇಕು? ಹೌದು, ಪೋಷಕರ ಜವಾಬ್ದಾರಿ. ಅನೇಕ ಜನ ಪೋಷಕರ ಒಂದು ಕಂಪ್ಲೇಂಟ್ ಏನಿದೆ ಅಂತಂದರೆ, ನನ್ನ ಮಗಂಗೆ ತುಂಬ ಕೋಪ ಬರುತ್ತಪ್ಪ, ತುಂಬ ಅವನು ಎಷ್ಟು ಕೋಪ ಅಂದರೆ ನಾವು ಏನು ಹೇಳ್ತೀವೋ ಅದನ್ನು ಕೇಳೋದೇ ಇಲ್ಲ ಅಂತ. ಆ ಕೋಪ ಎಲ್ಲಿಂದ ಬಂತು ಅದನ್ನು ಮೊದಲು ಯೋಚನೆ ಮಾಡಬೇಕು. ಅದು ಬಿಡಿ, ಪರವಾಗಿಲ್ಲ. ಅವರಲ್ಲಿ ಆ ಕೋಪವನ್ನು ಕಡಿಮೆ ಮಾಡಬೇಕು ಅನ್ನೋದು ಇವರ ಉದ್ದೇಶ ಆಗಿರುತ್ತೆ. ಹಾಗಾಗಿ ಪೇರೆಂಟ್ಸ್ಗೆ ನಾವು ಕೆಲವೊಂದು ರೆಮಿಡಿ ಟೆಕ್ನಿಕ್ಗಳನ್ನ ಇದನ್ನು ಪರ್ಸ್ನಲ್ ಆಗಿ ಕೂಡ ನಾವು ಅವ್ರ ಜೊತೆಗೆ ಕನೆಕ್ಟಾಗಿ ನಾವು ವಾಟ್ಸಪ್ ಮುಖಾಂತರ ಅವ್ರಿಗೂ ಕೂಡ ತಿಳಿಸ್ಕೊಡ್ತೀವಿ, ಆಡಿಯೋ ಕಾಲ್, ವಿಡಿಯೋ ಕಾಲ್ಗಳ ಮೂಲಕ ಕೂಡ ತಿಳಿಸ್ಕೊಡ್ತೀವಿ. ಯಾಕೆಂದರೆ ಮಕ್ಕಳು ಅಪ್ಪ ಅಮ್ಮನ ಜೊತೆ ಕನೆಕ್ಟ್ ಆಗಿರ್ತಾರೆ. ನಾವು ಅನೇಕರು ನಮ್ಮ ಹತ್ರ ಪೇರೆಂಟಿಂಗ್ ಕೌನ್ಸಿಲಿಂಗಿಗೆ ಅಂತ ಬಂದಾಗ ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡಿ ಅಂತ ಹೇಳ್ತಾರೆ. ಖಂಡಿತ ನಾನು ವಿಶೇಷವಾಗಿ ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡೋಕ್ಕೆ ಹೋಗಲ್ಲ, ಅವ್ರಿಗೆ ಬುದ್ಧಿ ಖಂಡಿತ ಹೇಳಲ್ಲ. ಯಾಕಂದರೆ ಮಕ್ಕಳು ನಮ್ಮನ್ನು ನೋಡಿ ಕಲಿತಾ ಇರ್ತಾರೆ. ನಾವು ನಮ್ಮ ಜೀವನದಲ್ಲಿ ಈ ಸ್ವರ ವಿಜ್ಞಾನವನ್ನು ಅಳವಡಿಸ್ಕೊಂಡಾಗ, ನಮ್ಮಲ್ಲಿ ಬದಲಾವಣೆಗಳನ್ನು ತಂದಾಗ ಖಂಡಿತವಾಗಿ ನಾವು ಅದನ್ನು ಮಕ್ಕಳಿಗೆ ಹೇಳ್ಕೊಡ್ಬಹುದು, ನಮ್ಮನ್ನು ನೋಡಿ ಅವರು ಗಮನಿಸ್ತಾರೆ. ಹಾಗಾಗಿ ನೀವು ಬಾಯಿಯಿಂದ ಹೇಳಿದ್ದನ್ನು ಮಕ್ಕಳು ಕೇಳೋದಿಲ್ಲ, ಆದರೆ ಮನಸ್ಸಿನಿಂದ ನೀವು ಹೇಳೋದನ್ನು ಮಕ್ಕಳು ಕೇಳ್ತಾರೆ. ಇದೆಲ್ಲ ಮ್ಯಾಜಿಕ್, ಪವಾಡ ಅಂತ ನೀವು ಅನ್ಕೋತೀರಾ? ಖಂಡಿತ ಅಲ್ಲ. ಇದೆಲ್ಲವೂ ವಿಜ್ಞಾನ. ಇದೆಲ್ಲವನ್ನು <clears throat> ನಮ್ಮ ಪೂರ್ವಜರು ನಮಗೀಗಾಗಲೇ ಹೇಳ್ಕೊಟ್ಟು ಹೋಗ್ಯಾರೆ. ಅದನ್ನು ಅಭ್ಯಾಸ ಮಾಡೋಣ ಬನ್ನಿ, ಜೊತೆಯಾಗಿ ಕಲಿಯೋಣ, ಅಭ್ಯಾಸ ಮಾಡೋಣ. ಈ ಸ್ವರ ವಿಜ್ಞಾನದ ಬಗ್ಗೆ ಹೆಚ್ಚು ಹೆಚ್ಚು ತಿಳ್ಕೊಳ್ಳೋಣ. ನಮ್ಮ ಕಾರ್ಯಾಗಾರಕ್ಕೆ ಸೇರ್ಕೊಳ್ಳೋರಂತೆ ನಮ್ಮ ವಾಟ್ಸ್ಯಾಪ್ ಲಿಂಕ್, ಚಾನಲ್ ಲಿಂಕ್ ಕೂಡ ಈ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಯೂಟ್ಯೂಬ್ನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನಮ್ಮ ದೂರವಾಣಿ ಸಂಖ್ಯೆ ಕೂಡ ಇರುತ್ತೆ. ಖಂಡಿತ ನಮ್ಮನ್ನು ಸಂಪರ್ಕಿಸಿ ಹೆಚ್ಚು ವಿಚಾರಗಳನ್ನು ತಿಳ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹೇಳಿದ್ದು ನೀವು ಗಮನಿಸ್ತೀರಾ ಅಂತ ಅಂದ್ಕೊಳ್ತೀನಿ. ಚಂದ್ರನಾಡಿ, ಸೂರ್ಯನಾಡಿ ಇದನ್ನು ಅಭ್ಯಾಸ ಮಾಡಿ ಬನ್ನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಕಾರ್ಯಾಗಾರದಲ್ಲಿ ಸಿಗ್ತೀನಿ. ಧನ್ಯವಾದ.